ಅದು ಗೊತ್ತಿಲ್ಲ ಅದೇನಂತ. ಹ್ಞೂ, ಜೋಳ ರೊಟ್ಟಿ ಹಂಗೆ ಉಳ್ದೈತ್ವಾ ಒಂದೇನೋ.
Hello friends, good morning. Welcome back to the channel Krupa Malnad. ನಾನು ಕೃಪಾ. ವಿಡಿಯೋ ಶುರು ಮಾಡಿದಾಗ ವಿಡಿಯೋ ನೋಡಿ ನೀವೆಲ್ಲ ಆಶ್ಚರ್ಯಪಟ್ರೇನೋ, ಕೃಪಾ ಏನು ಊರಿನ ವಿಡಿಯೋನೇ ಹಾಕಿದ್ದಾರೆ, ಆದರೆ ನೋಡಿದ್ರೆ ಅವ್ರ ಮನೆಯಲ್ಲೇ ಇದ್ದಾರೆ ಅಂತ. ಹೌದು, ನಾನು ಊರಿನ ವೀಡಿಯೋಗಳು ಒಂದಷ್ಟಿತ್ತಲ್ವ, ಅದನ್ನ ಯಾಕೋ ನಂಗೆ ಗೊತ್ತಿಲ್ಲ ಡಿಲೀಟ್ ಮಾಡೋಕ್ಕೆ ಮನಸ್ಸೇ ಬರ್ತಿಲ್ಲ. ಆ ಹೂವಿನ ಗಿಡಗಳಾಗಲಿ ತರಕಾರಿ ಗಿಡಗಳಾಗಲಿ ಅದು ಯಾಕೋ ಗೊತ್ತಿಲ್ಲ ನಂಗೆ ಹಂಗೆ ಅನ್ನಿಸ್ತು. ಹಾಗಾಗಿ ಆ ವಿಡಿಯೋಗಳನ್ನ ಒಂದಷ್ಟು ಹಾಗೆ ಇಟ್ಕೊತೀನಿ. ಇನ್ನು ದಿನ ನನ್ನ ವ್ಲಾಗ್ಗಳಲ್ಲಿ ಹಾಕ್ತಾ ಬರ್ತೀನಿ. ಹಾಗೆಯೇ ನನ್ನ ವ್ಲಾಗ್ಗಳು ಏನಂದರೆ, ನಾನು ಊರಿಗೆ ಹೋಗೋದಕ್ಕಿಂತ ಮುಂಚೆನೂ ಒಂದಷ್ಟು ವ್ಲಾಗ್ಗಳು ಇದೆ, ಅದನ್ನು ಆಮೇಲೆ ಎಡಿಟ್ ಮಾಡಿ ಹಾಕ್ತೀನಿ. ಫಸ್ಟಿಗೆ ಊರಿಂದ ಬಂದೆ ಅಲ್ಲ, ಅದು ಕಂಟಿನ್ಯೂಟಿ ಇರಲಿ ಅಂತ ಹೇಳಿಬಿಟ್ಟು ಆ ಥರ ಮಾಡ್ತಾಯಿದ್ದೀನಿ. ಮತ್ತು ಊರಿನ ವೀಡಿಯೋಗಳನ್ನ ಯಾಕೋ ಬೇಗ ಹಾಕೋಣ ಅಂತ ಅನ್ನಿಸ್ತು, ಹಾಗಾಗಿ ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಹಾಗೆಯೇ ಈಗ ಇವತ್ತು ತಿಂಡಿ ರೊಟ್ಟಿ ಮಾಡ್ತಾಯಿದ್ದೀನಿ. ಏನೇನು ಮಾಡ್ತೀನಿ ರೆಸಿಪಿನ ಅಂತ ವಿಡಿಯೋದಲ್ಲೇ ಹೇಳ್ತೀನಿ, ಹಾಗೆ ಕೇಳಿಕೊಂಡು ಬನ್ನಿ.
5:45ಗೆದ್ದು ಕೆಲಸ ಒಂದು ಕಾಲು ಭಾಗದಂತ ಮುಗೀತು. ಬಾಗಿಲೆಲ್ಲ ಒರೆಸಿ ರಂಗೋಲಿ ಹಾಕಿ ಸ್ವಲ್ಪ ಮನೆ ಕ್ಲೀನ್ ಮಾಡಿಕೊಂಡೆ. ತಿಂಡಿ ಬಂದು ರೊಟ್ಟಿ ಮಾಡೋಣ ಅಂತ ನಮ್ಮನ್ನ ರೊಟ್ಟಿ ಮಾಡು ಅಂದರು. ನಿನ್ನೆದು ಅಮ್ಮನ ಮನೆಯಿಂದ ತಂದಿರೋದು 4 ರೊಟ್ಟಿ ಇದೆ, ಪಲ್ಯನೂ ಇದೆ. ಅವರಿಗೆ ಬಿಸಿ ಬಿಸಿ ರೊಟ್ಟಿ ತಿನ್ನಬೇಕಂತೆ, ಅದಕ್ಕೆ ರೊಟ್ಟಿ ಮಾಡೋಣ ಅಂತ. ಊರಿಂದ ತಂದಿರೋದೇ ಬೆಂಡೆಕಾಯಿ ಇದೆ. ಬೆಂಡೆಕಾಯಿ ಏನದು ಇದನ್ನು ಮಾಡ್ತೀನಿ, ಬಜ್ಜಿ ಮಾಡ್ತೀನಿ. ಹಾಗೆಯೇ ಸೊಪ್ಪಿನ ಹಾಕಿ ಎಲ್ಲ ಕಾಳುಗಳು ನೆನೆಸಿಟ್ಟೆ. ನಿನ್ನೆ ನಮ್ಮ ಮನೆಯವರು ತೋಟದಲ್ಲಿ ಬೆಳೆದಿರೋದು, ಅವತ್ತು ದಿನ ಪೂರಿಗೆ ಮಾಡಿದ್ದೆ ಗೊತ್ತಾ, ಸುಮಾರು ಕಾಳಾಗಿದೆ ಅಂತ ಕೊಯ್ದಿದ್ದಾರೆ. ಆದರೆ ಅದರಲ್ಲಿ ಸುಮಾರು ಎಳೆದೇ ಇತ್ತು. ಕಾಳು ಹಾಕಿ ಪಲ್ಯ ಮಾಡು ಅಂತ ಹೇಳಿ ಕಾಳು ತಂದಿದ್ರು, ಹಾಗಾಗಿ ಅದನ್ನೆಲ್ಲ ನೆನೆಸಿ ಇಟ್ಟಿದ್ದೀನಿ. ಇವತ್ತು ಅದರದ್ದೇ ಪಲ್ಯ. ಇವತ್ತೇನೆಂದರೆ ಚಿನ್ನಿನೂ ಬರ್ತಾ ಇದ್ದಾಳೆ. ಚಿನ್ನಿ ನಂಗೆ ಅದೇ ಅಂತ, ನೀನು ಅಲ್ಲೇ ಇರು, 2 ದಿನ ಬಿಟ್ಟು ಬರೋಣ ಅಂತ ಅಂದಳು. ನಾನು ಇವರು ತುಂಬ ಒತ್ತಾಯ ಮಾಡೋಕ್ಕೆ ಶುರು ಮಾಡಿದ್ರು. ಅವ್ರು ಹಂಗೆ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ನನಗೆ ಕಿರಿಕಿರಿ ಆಗೋಕ್ಕೆ ಶುರು ಆಗ್ಬಿಡುತ್ತೆ. ಹಾಗಾಗಿ ಬೇಡ ಬಾ, ನಾನು ನೀನು ಎಲ್ಲರೂ ಒಂದಿನ ಹೋಗಿ ಬರೋಣ ಶಿವಮೊಗ್ಗ ಗಿವಮೊಗ್ಗ ಅಂತ ಅಂದಿದ್ದೀನಿ. ಅದೇ ಅವಳು ಟ್ರೈನ್ ಹತ್ತಿದ್ದಾಳೆ, 6 ಗಂಟೆ ಟ್ರೈನು. ಇನ್ನೇನು 12:30 12:45ಗೆ ಅವಳು ಬರ್ತಾಳೆ. ಅವಳಿಗಾಗಿ ಬೆಂಡೆಕಾಯಿ ಬಜ್ಜಿ ಮಾಡ್ತಾಯಿದ್ದೀನಿ ಸ್ವಲ್ಪ ಮಾತ್ರ. ನಾನು ಬರೀ ಸೊಪ್ಪು ಹಾಕಿ ಇದು ಮಾಡ್ತೀನಿ, ಪಲ್ಯ ಮಾಡ್ತೀನಿ. ಊರಿಂದ ತಂದಿರೋದೇ ಸೊಪ್ಪಿದೆಯಲ್ಲ, ನುಗ್ಗೆ ಸೊಪ್ಪಿದೆ. ನಾವು ಊರಿಗೆ ಹೋಗೋದಕ್ಕಿಂತ ಮುಂಚೆನೂ ನಮ್ಮ ಮನೆಯವರು ಸ್ವಲ್ಪ ನುಗ್ಗೆ ಸೊಪ್ಪು ತಂದಿದ್ದರು, ಅದು ಇದೆ. ಅದೆಲ್ಲ ಹಾಕಿ ಏನದು ಪುಂಡಿ ಸೊಪ್ಪು ಮಾಡ್ತೀನಿ. ನಂಗೆ ಊರಲ್ಲೇ ತಿನ್ನಬೇಕು ಅಂತ ಅನಿಸಿತ್ತು. ನಂಗೆ ಊರಿಗೆ ಹೋಗಿ ಇದ್ದು ಬಂದಿದ್ದೀನಿ ಅಂತ ನನಗೆ ಅನ್ನಿಸ್ತಾನೇ ಇಲ್ಲ, ಹಾಗಾಗಿದೆ. ರಾತ್ರಿ ಬಂದಳು ಅನ್ನ ಮಾಡಿಕೊಂಡೆ. ಅದೇ ಈಗ ಉಕ್ಕರ್ಕಿನೂ ಆಯಿತು. ನೀರು ಕುಡ್ದಿಲ್ಲ, ಫಸ್ಟು ನೀರು ಕುಡ್ಕೊಂಡು ಆಮೇಲೆ ವ್ಲಾಗ್ನ ಶುರು ಮಾಡ್ತೀನಿ.
ಹಾಗೆಯೇ ನಿನ್ನೆ ಬರಬೇಕಿದ್ರೆ ಒಂದಷ್ಟು ತರಕಾರಿಗಳೆಲ್ಲ ತಂದಿದ್ದೆ. ಮತ್ತು ನಮ್ಮ ಮನೆಯವರು ಅವತ್ತು ಬಂದಾಗ ಕೂಡ ಅವ್ರ ಹತ್ರನೂ ಕೊಟ್ಟು ಕಳಿಸಿದ್ದೆ. ಇದು ಅವ್ರ ಹತ್ರ ಕೊಟ್ಟು ಕಳಿಸಿರೋ ಬೆಂಡೆಕಾಯನ್ನೇ. ಮತ್ತು ಅವರು ಕೂಡ ಅವರು ದಿನ ಬೆಂಡೆಕಾಯಿ ನೆನೆಸ್ಕೊಂಡು ಕುಡಿತಾರಲ್ಲ, ಬೆಂಡೆಕಾಯಿ ತೊಗೊಬಂದಿದ್ರಂತೆ, ಅದು ಕೂಡ ಹಳೇದಿತ್ತು. ನನಗೆ ಯಾಕೋ ಊರಿನ ಬೆಂಡೆಕಾಯಿ ಹಾಕಿ ಇವತ್ತು ಬಜ್ಜಿ ಮಾಡೋಣ ಅಂತ ಚಿನ್ನಿಗಾಗಿ ನಮಗೆ ನಾನು ಪುಂಡಿ ಸೊಪ್ಪನ್ನ ಮಾಡ್ತಾಯಿದ್ದೀನಿ. ಬೇರು ಬಸಳೆ ಸೊಪ್ಪಿತ್ತು, ಹಾಗೆಯೇ ಸ್ವಲ್ಪ ನುಗ್ಗೆ ಸೊಪ್ಪಿತ್ತಲ್ವ, ಅದನ್ನು ಕೂಡ ಹಾಕಿ ಮಾಡೋಣ ಅಂತ. ನುಗ್ಗೆ ಸೊಪ್ಪು ಎಷ್ಟು ಚೆನ್ನಾಗಿತ್ತು ಅಂದರೆ ಎಷ್ಟು ಎಳೆದಿತ್ತು. ಮತ್ತು ಈ ನುಗ್ಗೆ ಸೊಪ್ಪು ಸ್ವಲ್ಪ ವಾಸನೆ ಇದೆ. ನಮ್ಮನೆಯವರು ತೋಟದಲ್ಲಿ ತರ್ತಾರೆ, ಅದು ಅಷ್ಟು ಒಂಥರ ವಾಸನೆ ಇರೋದಿಲ್ಲ, ಇದೊಂಥರ ವಾಸನೆ ಇದೆ. ಆದರೆ ಅಡುಗೆ ಮಾಡಿದಾಗ ಆ ಥರದ್ದೇನು ವಾಸನೆ ಬರೋದಿಲ್ಲ. ನುಗ್ಗೆ ಸೊಪ್ಪನ್ನೀಗ ತೊಳಿತಾ ಇದ್ದೀನಿ. ನುಗ್ಗೆ ಸೊಪ್ಪೇನು ತೊಳೆಯೋ ಅವಶ್ಯಕತೆಯೇ ಇಲ್ಲ, ಯಾಕಂದರೆ ಅದಕ್ಕೆ ಔಷಧಿ ಆಗಲಿ ಏನೂ ಹೊಡೆದಿಲ್ಲ. ಗೊಬ್ಬರ ಗುಂಡಿ ಮೇಲೆ ಅವರು ನೆಟ್ಟಿದ್ದಾರೆ. ಹಾಗಾಗಿ ಎಷ್ಟು ಚೆನ್ನಾಗಾಗಿದೆ ಅಂದರೆ, ಮತ್ತು ಈ ನುಗ್ಗೆ ಗಿಡ ಇದೆಯಲ್ಲ, ವರ್ಷದಲ್ಲಿ 2 ಸಲ ಅದರಲ್ಲಿ ನುಗ್ಗೆಕಾಯಿ ಆಗುತ್ತೆ. ನುಗ್ಗೆ ಸೊಪ್ಪು ಯಾರಿಗಾದರೂ ಮನೆ ಹತ್ರ ಸಿಕ್ಕಿದ್ರೆ ಅದನ್ನು ಖಂಡಿತ ತುಂಬ ಯೂಸ್ ಮಾಡಿ. ಯಾರಿಗಾದರೂ ಕೊಲೆಸ್ಟ್ರಾಲ್ ಇದೆ ಅಂದರೆ ಇದನ್ನು ಸ್ವಲ್ಪ ಜಾಸ್ತಿ ಯೂಸ್ ಮಾಡಿ. ಹಾಗೆಯೇ ಶುಗರ್ ಈಗಂತೂ ಎಲ್ಲರಿಗೂ ಇದ್ದೇ ಇರುತ್ತೆ ಅಲ್ವಾ, ಶುಗರನ್ನು ಕೂಡ ನಿಯಂತ್ರಣದಲ್ಲಿ ಇಡುತ್ತೆ ಅಂತ ಹೇಳ್ತಾರೆ. ಇವಾಗ ಏನು ಗೊತ್ತಾ, BP, sugar, ಆಮೇಲೆ ಕೊಲೆಸ್ಟ್ರಾಲ್ ಅದೆಲ್ಲ ಹೆಂಗಾಗ್ಬಿಟ್ಟಿದೆ ಅಂದರೆ ಈ ಥಂಡಿ, ಜ್ವರ, ಕೆಮ್ಮು ಎಲ್ಲ ಬರುತ್ತೆ ಅಲ್ವಾ, ಆ ಥರ ಆಗಿಬಿಟ್ಟಿದೆ. ಯಾರಿಗೆ ಕೇಳಿದ್ರು ನಂಗೆ ಶುಗರ್ ಇದೆ, ನಂಗೆ BP ಇದೆ ಅಂತ ಹೇಳೋ ಥರ ಆಗಿಬಿಟ್ಟಿದೆ. ಏನೂ ಮಾಡೋಕ್ಕಾಗಲ್ಲ, ನಾವು ತಿನ್ನೋ ಆಹಾರದಿಂದಲೋ ಏನೋ ಗೊತ್ತಿಲ್ಲ. ಅವಾಗೆಲ್ಲ ನಂಗೆ BP sugar ಅಂದರೆ ಏನು ಅಂತಲೇ ಗೊತ್ತಿರಲಿಲ್ಲ. ಇವಾಗಂತೂ ಎಷ್ಟೆಷ್ಟು ಸಣ್ಣ ವಯಸ್ಸಿನವರಿಗೆಲ್ಲ ಗೊತ್ತಾಗುತ್ತೆ. ಮತ್ತು ನಾನು ಈ ಥರ ಹೇಳಿದ್ದಕ್ಕೆ ಯಾರೊಬ್ಬರು ನನಗೆ ಹೇಳಿದರು, ನೀವೇನು ಡಾಕ್ಟ್ರಾ ಅಂತ ಕೇಳಿದರು. ಅದು ಖಂಡಿತ ನಾನೇನು ಡಾಕ್ಟ್ರಲ್ಲ, ನಾನು ಕೆಲವೊಂದೆಲ್ಲ ಗೂಗಲಲ್ಲಿ ಸರ್ಚ್ ಮಾಡ್ತಿರ್ತೀನಲ್ವ, ಆವಾಗ ನೋಡಿದ್ದನ್ನು ನಾನು ಹೇಳೋದು ಅಷ್ಟೇ. ಎಲ್ಲದನ್ನು ಡಾಕ್ಟ್ರಾಗೇ ತಿಳ್ಕೋಬೇಕು ಅಂತೇನಿಲ್ಲ, ಇವಾಗೆಲ್ಲ ಗೂಗಲ್ಲೇ ಡಾಕ್ಟ್ರ್ ಆಗಿಬಿಟ್ಟಿದೆ. ನಾವೊಂದು ಮೆಡಿಸಿನ್ ತೊಗೋಬೇಕು ಅಂದ್ರೂ ಡಾಕ್ಟ್ರು ಬರ್ಕೊಟ್ರು ನಾನೊಂದು ಸಲ ಮೆಡಿಸಿನನ್ನು ಗೂಗಲಲ್ಲಿ ಸರ್ಚ್ ಮಾಡ್ತೀನಿ, ಇದರಿಂದ ಎಫೆಕ್ಟ್ ಏನು, ಸೈಡ್ ಎಫೆಕ್ಟ್ ಏನು ಅನ್ನೋದನ್ನು. ನಾನಂತೂ ಹಾಗೆ ಮಾಡ್ತೀನಿ, ನೀವು ಯಾರೋ ಮಾಡ್ತಿರಲ್ಲ ಅಂತ ನನಗೆ ಗೊತ್ತಿಲ್ಲ. ಹಾಗೆಯೇ ನಿನ್ನೆ ಎಲ್ಲ ಕಾಳುಗಳನ್ನು ನೆನೆಸಿ ಇಟ್ಟಿದ್ದೆ. ಇದೊಂಥರ ರಿಚ್ ಪ್ರೋಟೀನ್ ಇರೋ ಅಂಥ ಪಲ್ಯ ಇದು. ನಮ್ಮನೆಯವರಂತೂ ಯಾವಾಗಲೂ ಹೇಳ್ತಿರ್ತಾರೆ, ಮತ್ತು ನಮ್ಮ ಮನೇಲಿ ಎಲ್ಲರಿಗೂ ಇದು ಇಷ್ಟ ಕೂಡ, ಹಾಗಾಗಿನೇ ಮಾಡ್ತಾಯಿದ್ದೀನಿ. ಮನೇಲಿ ಏನೇನು ಕಾಳಿದೆಯೋ ಅದೆಲ್ಲ ಕಾಳನ್ನು ನೆನೆಸಿದ್ದೆ ನಾನು. ಹಾಗೆಯೇ ಈಗ ನಾನು ಮಸೂರು ದಾಲನ್ನು ತೊಳೆದು ಹಾಕ್ತಾಯಿದ್ದೀನಿ. ಮಸೂರು ದಾಲನ್ನು ನಿನ್ನೆನೇ ನೆನೆಸಿಟ್ರೆ ತುಂಬ ಬೆಂದು ಬಿಡುತ್ತೆ, ಹಾಗಾಗಿ ನಾನು ಮಸೂರು ದಾಲನ್ನ ಮಾತ್ರ ಬೆಳಗ್ಗೆ ಹಾಕ್ತೀನಿ. ನೀವು ತೊಗರಿ ಬೇಳೆನೂ ಕೂಡ ಹಾಕ್ಬೋದು. ಈ ರೆಸಿಪಿ ಕೂಡ ನಾನು ಸುಮಾರು ಸಲ ಶೇರ್ ಮಾಡಿದ್ದೀನಿ. ಹಾಗಾಗಿ ನೆನೆಸ್ಬೇಕಿದ್ರೆ ನಾನು ಒಂದು 4 ಕಾಳು ಮೆಂತೆಯನ್ನು ಕೂಡ ಹಾಕಿದ್ದೀನಿ. ಹಾಗೆಯೇ ಈಗ ನೀರು ಹಾಕಿಬಿಟ್ಟು ಚೂರು ಉಪ್ಪು ಹಾಕಿ ಅದನ್ನು ಬೇಯೋದಕ್ಕೆ ಇಡ್ತೀನಿ. ಇದ್ರ ಜೊತೆ ಬಸಳೆ ಸೊಪ್ಪು ಕೂಡ ಹಾಕ್ಬೋದು. ನನ್ನ ಹತ್ರ ಇತ್ತು ಗಿಡದಲ್ಲಿ ಬಸಳೆ ಸೊಪ್ಪು, ನಾನೇ ಕೊಯ್ಲಿಲ್ಲ, ಯಾಕಂದರೆ ಊರಿಂದ ತಂದಿರೋ ಸೊಪ್ಪಿತ್ತಲ್ವ, ಅದನ್ನೇ ಖಾಲಿ ಮಾಡಿಬಿಡೋಣ ಅಂತ. ಹಾಗೆಯೇ ಚಿನ್ನಿಗೆ ಇವಾಗ ಸ್ವಲ್ಪ ರಜೆ ಇದೆ, ಹಾಗಾಗಿ ಅವಳು ಕೂಡ ಬರ್ತೀನಿ ಅಂತ ಹೇಳಿದ್ಲು. ಅವಳು ಅದೇ ಅಲ್ಲಿಗೆ ಊರಿಗೆ ಬರೋ ಥರ ಪ್ಲ್ಯಾನ್ ಇತ್ತು. ಆಮೇಲೆ ನಮ್ಮದು ಏನೇನೋ ಬೇರೆ ಪ್ಲ್ಯಾನ್ಗಳಿತ್ತು, ಹಾಗಾಗಿ ಅವಳು ಇಲ್ಲಿಗೇ ಇವತ್ತು ಬರ್ತಾ ಇದ್ದಾಳೆ. ಆದರೆ ನಂದು ಮಾತ್ರ ಇವತ್ತು ಕೆಲಸ ಮುಗೀಲೇ ಇಲ್ಲ. ಹಾಗೆ ಅಲ್ವಾ, ಊರಿಂದ ಬಂದ ತಕ್ಷಣ ಒಂದು ಸಲ ಇಡೀ ಮನೇನ ಕಿತ್ತು ಕೆದ್ರಿ ಕ್ಲೀನ್ ಮಾಡಬೇಕಾಗುತ್ತೆ. ಇವತ್ತು ನಂದು ಅದೇ ಕೆಲಸ ನಡೀತಾ ಇತ್ತು.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light.
Pull the stars from the sky, just two.
ಹಾಗೆಯೇ ಪಲ್ಯಕ್ಕೆ ನಾನು ಸ್ವಲ್ಪ ಕಾಯಿ ತುರಿ, ಹಾಗೆಯೇ ಸ್ವಲ್ಪ ಅರ್ಶಿನದ ಪುಡಿ, ಸಾಂಬಾರು ಪುಡಿನ ಹಾಕಿದ್ದೀನಿ. ಹಾಗೆಯೇ ಇದು ಹಸಿಮೆಣಸನ್ನು ಹಾಕಿದ್ದೀನಿ. ಇದಕ್ಕೆ ನೀವು ಸಾಂಬಾರು ಪುಡಿ ಬದಲು ಜೀರಿಗೆ, ಕೊತ್ತಂಬರಿ ಹಸಿದೆ ಕೂಡ ಹಾಕಿ ಮಾಡ್ಬೋದು, ಅದು ಚೆನ್ನಾಗಿರುತ್ತೆ. ನಾನು ಅಷ್ಟೆಲ್ಲ ಏನು ಮಾಡೋದಿಲ್ಲ. ಇದು ಯಾಕಪ್ಪ ಅಂದರೆ ಅಮ್ಮನ ಹತ್ರ ನಾನು ಸಾಂಬಾರು ಪುಡಿ ಹುರಿಸ್ಕೊಂಡಿದ್ದೆಲ್ಲ, ಅದಕ್ಕೆ ಅಮ್ಮ ಸ್ವಲ್ಪ ಚಕ್ಕೆ ಹಾಗೆ ಲವಂಗ, ಇನ್ನೊಂದು ಸ್ವಲ್ಪ ಕಲ್ಲು ಹೂವನ್ನ ಹಾಕು ಹುರಿದು ಅಂತ ಹೇಳಿದರು. ಅವ್ರ ಹತ್ರ ಇರಲಿಲ್ಲ ಅಂತೆ, ಹಾಗಾಗಿ ನಾನೀಗ ಬಂದವಳು ಅದನ್ನು ರೆಡಿ ಮಾಡಿ ಇಟ್ಟಿದ್ದೀನಿ. ಈಗ ಹುರ್ಸ್ಕೊಂಡು ಬಂದಿರೋದನ್ನೆಲ್ಲ ಮಿಲ್ಲಿಗೆ ಹಾಕಿಸ್ಬೇಕು. ಅದು ಇನ್ಯಾವಾಗ ಮಿಲ್ಲಿಗೆ ಹಾಕಿಸ್ತೀನೋ ಗೊತ್ತಿಲ್ಲ. ಹಾಗೆಯೇ ಊರಿಂದ ಬರಬೇಕಿದ್ರೆ ಹಾಲು ತಂದಿದ್ದೆ ಅಲ್ಲ, ನಾನು ಹಾಗೆ ಅದನ್ನು ಬಾಟ್ಲನ್ನು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಸಂಜೆ ನಾನು ಅದನ್ನು ಕಾಯಿಸಲಿಲ್ಲ. ಈಗ ನಾನು ಅದರಲ್ಲೇ ತೆಗೆದುಬಿಟ್ಟು ಟೀನ ಮಾಡ್ಕೊತಾ ಇದ್ದೀನಿ. ಊರಿಂದ ಬಂದ ಮೇಲೆ ಇದನ್ನೆಲ್ಲ ತುಂಬ ಮಿಸ್ ಮಾಡ್ಕೊತೀನಿ ನಾನು ಸುಮಾರು ದಿನದ ತನಕನೂ.
The night's young, and it's just begun. As she puts her hand in mine. We wanna chase the night, wanna dance to the light. Pull the stars from the sky, just two hearts running wild. Never sleep, never stop. As we shout from the top, we're gonna be.
ಹಾಗೆಯೇ ಟೀ ಕುಡ್ದಾಯಿತು. ಊರಿಂದ ಬಂದು ಒಂದು 2 ದಿನ ನಂಗೆ ಹೆಂಗಾಗುತ್ತೆ ಅಂದರೆ ಅಡುಗೆ ಮಾಡೋದೇ ಮರ್ತೋದಂಗೆ ಆಗಿಬಿಡುತ್ತೆ. ಏನು ಹಾಕಬೇಕು ಏನು ಬಿಡಬೇಕು ಅನ್ನೋದೇ ಗೊತ್ತಾಗಲ್ಲ. ಯಾಕಂದರೆ ನಾನು ಅಡುಗೆ ಮನೆ ಕಡೆಯೂ ಹೋಗಲ್ಲಲ್ಲ, ಅದಕ್ಕೆ ಏನೋ ಗೊತ್ತಿಲ್ಲ. ಹಾಗೆಯೇ ಕಾಳುಗಳೆಲ್ಲ ಚೆನ್ನಾಗಿ ಬಂದಿತ್ತು. ಇನ್ನೊಂಚೂರು ಸೊಪ್ಪು ಬೇಕಿತ್ತು ಅಂತ ಅನ್ನಿಸ್ತು ನನಗೆ. ಕಾಳು ಜಾಸ್ತಿ ಆಯಿತು, ಸೊಪ್ಪು ಕಮ್ಮಿ ಆಯಿತು. ಹಾಗೆಯೇ ಆ ರುಬ್ಬಿರೋ ಮಿಶ್ರಣನ ನಾನು ಇದಕ್ಕೆ ಹಾಕಿಬಿಟ್ಟು ಚೆನ್ನಾಗಿ ಕೈ ಆಡಿಬಿಟ್ಟು ಆನಂತರ ಇದಕ್ಕೆ ಒಂಚೂರು ಬೆಳ್ಳುಳ್ಳಿ ಜಾಸ್ತಿ ಹಾಕಿ ಒಗ್ಗರಣೆ ಹಾಕ್ತೀನಿ. ಹಾಗೆಯೇ ನಿನ್ನೆ ಊರಿಂದ ತಂದಿರೋ ರೊಟ್ಟಿಗೂ ಇದೆ, ಹಾಗಾಗಿನೇ ಇವತ್ತು ಸ್ವಲ್ಪ ಮಾತ್ರ ರೊಟ್ಟಿ ಮಾಡ್ತಾಯಿದ್ದೀನಿ. ಚಿನ್ನಿ ಬಂದರೆ 3 ಹೊತ್ತು ಅದನ್ನೇ ತಿಂತಾಳೆ, ಹಾಗಾಗಿ ಇವತ್ತು ರೊಟ್ಟಿನೇ ಮಾಡೋಣ ಅಂತ. ಮತ್ತು ಅವಳು ಬಂದಾಗ ನಂಗೆ ರೊಟ್ಟಿ ಮಾಡೋಕ್ಕಾಗುತ್ತೋ ಇಲ್ವೋ ಅನ್ನೋದು ಗೊತ್ತಿಲ್ಲ, ಯಾಕಂದರೆ ಮತ್ತೆ ಕೊನೆ ಕೊಯ್ಲು ಶುರುವಾಗುತ್ತೆ. ಹಾಗಾಗಿ ಇವತ್ತೇ ರೊಟ್ಟಿ ಮಾಡೋಣ. ಅವಳಿಗೆ ಬೆಂಡೆಕಾಯಿ ಬಜ್ಜಿ ಅಂದರೂ ಇಷ್ಟ ಅಲ್ವಾ, ಅದನ್ನು ಮಾಡೋಣ ಅಂತ. ಹಾಗೆಯೇ ಬಿಗ್ ಬಾಸ್ ನೋಡ್ತಾ ಇದ್ದೀನಿ. ಅಲ್ಲಿದ್ದರೆ ನಾನು ಅಮ್ಮ ದಿನ ರಾತ್ರಿ ಬಿಗ್ ಬಾಸ್ ನೋಡ್ತಾ ಇದ್ವಿ. ನಾನು ಎಷ್ಟು ಬಿಗ್ ಬಾಸನ್ನು ಇಷ್ಟಪಟ್ಟು ನೋಡ್ತೀನೋ ನಮ್ಮಮ್ಮ ನನಗಿಂತ ಇಷ್ಟಪಟ್ಟು ನೋಡ್ತಾರೆ. ಅಲ್ಲಿ ಇಬ್ಬರು ಒಟ್ಟಿಗೆ ಕುತ್ಕೊಂಡು ನೋಡ್ತಾ ಇದ್ವಿ. ಇಲ್ಲಿ ನಾನೀಗ ಮೊಬೈಲಲ್ಲಿ ಬಿಗ್ ಬಾಸ್ ಹಾಕ್ಕೊಂಡು ನೋಡ್ತಾ ಇದ್ದೀನಿ.
ಅಲ್ಲ, ನೀವು ಅಲ್ಲಲ್ಲೇ ಕೊಡ್ತೀನಿ ಅಂದ್ರೆ ನಾನು ಅಲ್ಲಲ್ಲೇ ಉತ್ತರ ಕೊಡ್ಬೇಕಲ್ವಾ? ನಾನು ನೀವು ಅಲ್ಲಲ್ಲೇ ಉತ್ತರ ಕೊಡ್ತೀನಿ. ನಾನು ಕೊಟ್ಟಿಲ್ಲ. ನಾನು ಉತ್ತಮ ಪ್ರದರ್ಶನ ಕೊಟ್ಟು ನನ್ನ ಟೀಮು ಅವರಿಂದ ಗೆದ್ವಿ ಅಂತ ಹೇಳಿ ಕಾರಣಕ್ಕೆ ನೀವು ಕಳಪೆ ಕೊಡ್ತೀರಿ ಅಂದ್ರೆ ಎಷ್ಟು ಸರಿಯಾದ ಉತ್ತರ ಇದು? ಟಾರ್ಗೆಟ್ ಅನ್ನೋದು ಬಹಳ ಈಸಿ ಗೊತ್ತಾಗಿದೆ. ಈಸಿ ಟಾರ್ಗೆಟ್ಗಳಲ್ವ ನಾವು ಅದನ್ನು ಮಾಡ್ತಾರೆ ಬಿಡಿ.
ನೆಕ್ಸ್ಟ್ ಉತ್ತಮ ನಮ್ಮ ಚಾನಲ್ನಲ್ಲಿ.
ಒಂದಷ್ಟು ಸೆಗ್ಮೆಂಟ್ ಇರ್ಬೋದು, ಮಾರ್ನಿಂಗ್ ವಿತ್ ಆರ್ಲಿಸ್ ಅನ್ನೋ segment.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand.
ನಾನಿನ್ನೂ ರೊಟ್ಟಿ ಮಾಡ್ತಾಯಿದ್ದೆ. ನಮ್ಮ ಮನೆಯವರು ಕೂಡ ಬೇಗನೆ ಬಂದರು. ಯಾಕಂದರೆ ಮತ್ತೆ ಚಿನ್ನಿ ಕರಿಯೋಕ್ಕೆ ಅವರು ರೈಲ್ವೆ ಸ್ಟೇಷನ್ಗೆ ಹೋಗಬೇಕು. ಇವತ್ತು ರೈಲು ಯಾಕೋ ಬೇಗ ಬರ್ತಾ ಇದೆ ಅಂತ ಹೇಳ್ತಾ ಇದ್ಲು. ಹಾಗೆ ರೈಲು ಕೂಡ ಬೇಗ ಬಂತು ಇವತ್ತು. ಇದೇ ಫಸ್ಟ್ ಟೈಮ್ ಅನಿಸುತ್ತೆ. 12:30ಗೆಲ್ಲ ಅವಳು ಮನೆಯಲ್ಲೇ ಇದ್ಲು. ಬೆಂಡೆಕಾಯಿ ಬಜ್ಜಿ ಕಲಿಸ್ಲಾ ಅಂತ ಕೇಳಿದೆ, ಬೇಡ ಅಂತ ಹೇಳಿದ್ರು. ಅವಳಿಗೆ ಇಡು ಅಂತ ಹೇಳಿದ್ರು. ಹಾಗಾಗಿ ನಾನು ಬೆಂಡೆಕಾಯಿ ಬಜ್ಜಿನ ಮಾಡಲಿಲ್ಲ, ಅವಳಿಗಾಗಿ ಹಾಗೆ ಇಟ್ಟಿದ್ದೀನಿ. ಅದಕ್ಕೊಂಚೂರು ಕಾಯಿ ತುರಿ, ಹಸಿ ಈರುಳ್ಳಿ ಹಾಕಿ ಅವಳು ಬರೋ ಟೈಮಿಗೆ ಕಲಸೋಣ ಅಂತ. ಪಲ್ಯ ಚೆನ್ನಾಗಾಗಿತ್ತು. ನಿಮಗೆ ಆ ಥರ ಬಸಳೆ ಸೊಪ್ಪು ಅದು ಯಾವುದು ಸೊಪ್ಪು ಸಿಕ್ಕಿಲ್ಲ ಅಂದರೆ ಹರಿವೆ ಸೊಪ್ಪು ಹಾಗೇ ಇದಿರುತ್ತಲ್ವ, ಎಂಥದ್ದು ಪಾಲಕ್ ಸೊಪ್ಪು, ಅದರಲ್ಲಿ ಮಾಡಿ ತುಂಬಾ ಚೆನ್ನಾಗಾಗುತ್ತೆ. ಹಾಗೆ ಊರಿಂದ ತಂದಿರೋದು 3 ರೊಟ್ಟಿ ಇತ್ತು, ಅದು ತಿನ್ನಲೇ ಇಲ್ಲ ನಾನು, ಬಿಸಿ ರೊಟ್ಟಿನೇ ತಿಂದುಬಿಟ್ಟೆ. ಅದು ಹಾಗೆ ಅಲ್ವಾ, ನೆನ್ನೆ ರೊಟ್ಟಿ ಅಂದರೆ ಅದು ಅಷ್ಟು ಇಷ್ಟ ಆಗೋದಿಲ್ಲ. ಸಂಜೆನಾರು ತಿನ್ನೋಣ ಅಂತ ಹಾಗೆ ಇಟ್ಟೆ. ಈಗ ರೊಟ್ಟಿನೂ ಕೂಡ ಬಾಕ್ಸಿಗೆ ಹಾಕಿ ಇಡ್ತಾ ಇದ್ದೀನಿ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and
ಕೆಸುವಿನ ಸೊಪ್ಪಿನ ಪಲ್ಯ ಚೆನ್ನಾಗಿತ್ತು. ಚಿನ್ನಿ ಬರ್ತಾಳಲ್ವ ಅವಳಿಗೆ ಅಂತ ಒಂದು ಸ್ವಲ್ಪ ಇಟ್ಟಿದ್ದೆ ನಾನು. ಬೆಳಗ್ಗೆ ನಮ್ಮ ಮನೆಯವ್ರು ಕೇಳಿದ್ರು, ಇಲ್ಲ ಚಿನ್ನಿ ಬರ್ತಾಳಲ್ಲ ಅವಳಿಗೆ ಇರಲಿ ಅಂತ ಹೇಳಿದೆ ನಾನು. ಹಾಗೆಯೇ ಟೊಮೆಟೊ ಗಿಡದಲ್ಲಿ ನೋಡಿ ಟೊಮೆಟೊ ಕಾಯಿ, ಟೊಮೆಟೊ ಹಣ್ಣು ಇಷ್ಟೊಂದು ಬಿಟ್ಟಿತ್ತು. ನಮ್ಮನೆಯವ್ರು ಊರಿಗೆ ಹೊರಟಿದ್ರಲ್ವ, ಇದಿಷ್ಟು ಕೊಯ್ದು ಕೊಟ್ಟು ಹೋಗಿ ಅಂದೆ. ಹಾಗೆ ನಾವಿಬ್ಬರು ಕೊಯ್ಕೊಂಡು ಬಂದ್ವಿ. ಯಾಕಂದರೆ ಚಿನ್ನಿಗೆ ಟೊಮೆಟೊಕಾಯಿ ಚಟ್ನಿ ತಿನ್ನಬೇಕು ಅಂತ ಅನಿಸಿತ್ತಂತೆ. ನಮ್ಮನೆಯವ್ರಿಗೆ ಹೇಳಿದ್ದೆ ನಾನು ಕೊಯ್ದು ಫ್ರಿಜ್ಜಲ್ಲಿ ಇಡಿ ಅಂತ. ಅವ್ರೇನು ತಲೆನೂ ಕೆಡಿಸ್ಕೊಂಡಿರಲಿಲ್ಲ. ಈ ಸಲ ಫುಲ್ ಬ್ಯುಸಿ ಆಗಿಬಿಟ್ಟಿದ್ರು. ಯಾಕಂದರೆ ನಾನು ಊರಲ್ಲಿದ್ದಾಗ ಗೊತ್ತಲ್ವ, ತುಂಬ ಮಳೆ ಬಂತು ಅವ್ರಿಗೆ, ತುಂಬ ಅಂದರೆ ತುಂಬಾ ರಗಳೆ ಆಗಿತ್ತು. ಹಾಗಾಗಿ ಅವ್ರ ಮನೆ ಬಗ್ಗೆ ಏನೂ ಅಷ್ಟು ಗಮನ ಕೊಟ್ಟಿರಲಿಲ್ಲ. ಹಾಗೆಯೇ ಊರಿಂದ ಬರಬೇಕಿದ್ರೆ ಅಮ್ಮ ಒಂದಷ್ಟು ಇದು ಅಕ್ಕಿ ಹಿಟ್ಟು ಹಾಗೆಯೇ ಅಕ್ಕಿ ರವೆನ ಮಾಡಿಸಿ ಕೊಡ್ತಾರವರು. ಇದು ಉಪ್ಪಿಟ್ಟಿಗೆ ಮತ್ತು ಕಡುಬಿಗೆ, ಆನಂತರ ಇಡ್ಲಿಗೆ ಆಗುತ್ತೆ. ಅಕ್ಕಿನ ತೊಳೆದು ಹಾಕ್ಬಿಟ್ಟು ರವೆನ ಮಿಷನ್ನಲ್ಲೇ ಮಾಡಿಸಿ ಕೊಡ್ತಾರೆ. ಇಲ್ಲಿ ನಾವು ಅಕ್ಕಿ ರವೆ ತೊಗೊಳಕ್ಕೋದ್ರೆ 50-60 ರೂಪಾಯಿ ಕೆಜಿ ಬೀಳುತ್ತೆ. ಅದ್ರ ಬದಲು ಮನೆಯದೇ ಬೆಳೆದಿರೋ ಅಕ್ಕಿ ಇರುತ್ತಲ್ವ, ಅದರಲ್ಲೇ ಮಾಡಿಕೊಂಡ್ರೆ ನಮಗೂ ಚೀಪ್ ಆಗುತ್ತೆ ಅಂತ. ಹಾಗೆಯೇ ಇದು ಸ್ಮಿತಾ ಅವ್ರ ಮನೆಯಿಂದ ಬರಬೇಕಿದ್ರೆ ಹಣ್ಣು ಮೆಣ್ಸು ಕೊಟ್ಟಿದ್ಲಲ್ಲ, ಅದರಲ್ಲಿ ಅಮ್ಮ ಒಂದು ಸ್ವಲ್ಪ ಇಟ್ಕೊಂಡ್ರು, ಉಳ್ದಿದ್ದನ್ನು ನನಗೆ ಕೊಟ್ಟರು, ಅದನ್ನು ಖಾರ ಚಟ್ನಿ ಮಾಡ್ಕೊ ಅಂತ ಹೇಳಿ.
ಅದು ಮಾಡ್ತೀನೋ ಬಿಡ್ತೀನೋ ನನಗೆ ಗೊತ್ತಿಲ್ಲ. ಹಾಗೆಯೇ ನಮ್ಮ ಮನೆಯವರು ನಮ್ಮ ತೋಟದ ಎದುರುಗಡೆ ಶುಂಠಿ ಕೀಳ್ತಾ ಇದ್ರಂತೆ, ಅವ್ರ ಹತ್ರ ಒಂದಷ್ಟು ಶುಂಠಿನ ಇಸ್ಕೊಂಡು ಬಂದಿದ್ದಾರೆ. ಅದನ್ನು ಕೂಡ ನಾನು ಒಂದಷ್ಟು ಪಾಟ್ಗಳಿಗೆ ಹಾಕಿ ಇಟ್ಕೋಬೇಕು. ಹೋದ ವರ್ಷ ತುಂಬ ಶುಂಠಿ ಬೆಳ್ಕೊಂಡಿದ್ದೆ, ಹೋದ ವರ್ಷ ಅಲ್ಲ ಆಚೆ ವರ್ಷ. ಆದರೆ ಈ ವರ್ಷ ನಾನು ಶುಂಠಿನೇ ಬೆಳೆದಿರಲಿಲ್ಲ, ಹಾಗಾಗಿ ನನ್ನ ಹತ್ರ ಶುಂಠಿನೇ ಇರಲಿಲ್ಲ. ಅವ್ರು ತಂದಿದ್ದಕ್ಕೆ ಒಳ್ಳೆಯದಾಯಿತು. ಹಾಗೆ ಪಾತ್ರೆಗಳಿಗಂತೂ ಏನು ಬರ ಇಲ್ಲಲ್ಲ, ಒಂದಷ್ಟು ಪಾತ್ರೆಗಳಿದೆ. ಈಗ ಪಾತ್ರೆಗಳನ್ನ ತೊಳೆದ್ಬಿಟ್ಟು ನೆಲ ಒರೆಸ್ಕೊತೀನಿ. ಮೇಲ್ಗಡೆ ಕ್ಲೀನ್ ಮಾಡೋದನ್ನು ನಾಳೆಯಿಂದ ಶುರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಜಸ್ಟ್ ಕಸ ಹೊಡೆದು ಹಾಗೆ ಮಿಷನನ್ನು ಹಾಕ್ಬಿಡ್ತೀನಿ. ಹಾಗೆ ಗೊತ್ತಲ್ವ, ಬಾತ್ರೂಮು ಟಾಯ್ಲೆಟು ತೊಳೆಯೋದೇ ದೊಡ್ಡ ಜಾಬ್ ಥರ ಆಗುತ್ತೆ. ಇವತ್ತು ಮೇಲ್ಗಡೆ ಟಾಯ್ಲೆಟು ಬಾತ್ರೂಮು ತೊಳೆಯೋಣ, ನಾಳೆ ಕೆಳಗಡೆದು ತೊಳೆಯೋಣ ಅಂತ ಅಂದ್ಕೊಂಡಿದ್ದೀನಿ. ಊರಲ್ಲೂ ಪಾತ್ರೆ ತೊಳಿತಿದ್ದೆ, ಇಲ್ಲೂ ಪಾತ್ರೆ ತೊಳಿತಾ ಇದ್ದೀನಿ. ಊರಲ್ಲಿ ಏನು ಗೊತ್ತಾ, ಜವಾಬ್ದಾರಿಗಳಿರೋದಿಲ್ಲ. ಇಲ್ಲಿ ಹಾಗಲ್ಲ ಯಪ್ಪ. ನನಗಂತೂ ಇವತ್ತು ಬೆಳಗ್ಗೆಯಿಂದ ಒಂಥರ ಬೇಜಾರು ಬೇಜಾರು ಥರ ಆಗ್ತಾಯಿತ್ತು. ಯಾಕಾದರೂ ಊರಿಂದ ಬಂದಿದ್ದೀನೋ ಅನ್ನಿಸ್ತಾ ಇತ್ತು. ಅಲ್ಲೇನಿಲ್ಲ, ಕೈಲಿ ಹರಿದ ಅಷ್ಟು ಕೆಲಸ ಮಾಡೋದು, ಮಾಡೋಕ್ಕಾಗಿಲ್ಲ ಅಂದರೆ ಸುಮ್ಮನೆ ಕುತ್ಕೊಂಡ್ರೂ ನಡೀತಿತ್ತು. ಆದರೆ ಇಲ್ಲಿ ಹಾಗಾಗೋದೇ ಇಲ್ಲ, ಕೆಲಸನಂತೂ ಮಾಡಲೇಬೇಕಾಗುತ್ತೆ. ತುಂಬ ಮಳೆಯೆಲ್ಲ ಬಂದಿತ್ತಲ್ವ, ಹಾಗಾಗಿ ಟೊಮೆಟೊಕಾಯಿ ಎಲ್ಲ ಸ್ವಲ್ಪ ಮಣ್ಣು ಮಣ್ಣು ಥರ ಆಗಿತ್ತು. ಹಾಗಾಗಿ ಅದನ್ನೆಲ್ಲ ತೊಳೆದ್ಬಿಟ್ಟು ಈಗ ಇಟ್ಟಿದ್ದೀನಿ. ಅದನ್ನು ಒಂದು ಬಟ್ಟೆ ಮೇಲೆ ಆರು ಹಾಕ್ತೀನಿ, ಇಲ್ಲಾಂದರೆ ಕೊಳೆತು ಹೋಗಿಬಿಡುತ್ತೆ. ಹಾಗೆಯೇ ಬೆಳಗ್ಗೆ ತಿಂಡಿ ಪ್ರೋಗ್ರಾಮ್ ಅಂತೂ ಮುಗೀತಲ್ವ, ಈಗ ಮಧ್ಯಾಹ್ನ ಊಟದ ಪ್ರೋಗ್ರಾಮಿಗೆ ಒಂದು ಸ್ವಲ್ಪ ದಾಲ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ದಾಲ್ಗೆ ನಾನೀಗ ಬೇಳೆನ ಮಸೂರು ದಾಲ್ ಹಾಗೆಯೇ ಸ್ವಲ್ಪ ಹೆಸರು ಬೇಳೆನ ಹಾಕಿದ್ದೀನಿ. ಬೇಕಿದ್ರೆ ನೀವು ತೊಗರಿ ಬೇಳೆ ಕೂಡ ಹಾಕ್ಬೋದು. ಹಾಗೆಯೇ ನಾನು ಬೇಳೆ ತೊಳೆದಿರೋ ನೀರಿರುತ್ತಲ್ಲ ಅದನ್ನು ಗಿಡಗಳಿಗೆ ಹಾಕ್ತೀನಿ. ಆದರೂ ಗೊತ್ತಿಲ್ಲ, ನನ್ನ ಇಂಡೋರ್ ಪ್ಲಾಂಟ್ಗಳು ಯಾಕೋ ಗೊತ್ತಿಲ್ಲ ಅಷ್ಟು ಚೆನ್ನಾಗಿ ಆಗ್ತಾನೇ ಇಲ್ಲ, ಯಾಕೆ ಅಂತ ನನಗೂ ಗೊತ್ತಾಗ್ತಾ ಇಲ್ಲ. ಕೆಳಗಡೆ ನಾನು ಜಸ್ಟ್ ಅಡುಗೆ ಮನೆ ಮಾತ್ರ ಕ್ಲೀನ್ ಮಾಡ್ಕೊಂಡಿದ್ದೆ, ಹಾಗೆ ಸ್ವಲ್ಪ ದೇವ್ರ ಕೋಣೆ ಕ್ಲೀನ್ ಮಾಡ್ಕೊಂಡಿದ್ದೆ ಅಷ್ಟೇ. ಅಷ್ಟೊತ್ತಿಗೆ ಟೈಮ್ ಬಂದು 12:30 ಆಗೋಗಿದೆ, ನಂಗೆ ಗೊತ್ತೇ ಇಲ್ಲ. ನಮ್ಮನೆಯವ್ರು ಫೋನ್ ಮಾಡಿದಾಗೆ ಗೊತ್ತಾಗಿದ್ದು, ನಾನು ರೈಲ್ವೆ ಸ್ಟೇಷನಲ್ಲಿದ್ದೀನಿ, ಈಗ ಟ್ರೈನ್ ಯಾವುದೋ ಊರ ಹತ್ರ ಇದೆ, ಕುಂಸಿಯಿಂದ ಮುಂದೆ ಬಂದಿದೆ ಅಂತ ಏನೋ ಹೇಳಿದ್ರು. ಹಾಗೆ ಫೋನ್ ಮಾಡ್ತಿದ್ದಂಗೆ ಬಂದೇ ಬಿಟ್ಟರು. ಹಾಗೆ ಅವಳಿಗೆ ನಾನು ಬಜ್ಜಿನ ಕೂಡ ಕಲಿಸ್ದೆ. ಅಷ್ಟೊತ್ತಿಗೆ ಅವಳು ಕೂಡ ಬಂದಳು. ಅವಳು ಅದೇನೋ ಕೆಲಸದ ಮೇಲೆ ಯಾರ್ದೋ ಒಂದು ಫಾರ್ಮ್ ಹೌಸಿಗೆ ಹೋಗಿದ್ರಂತೆ. ಅಲ್ಲಿ ಅವರಿಗೆ ಕಬ್ಬನ್ನು ಕಡಿದು ಕೊಟ್ಟಿದ್ರಂತೆ. ಅವರು ಯಾವುದೋ ಡಾಕ್ಟ್ರಂತೆ, ಅವರು ಏನೋ ಡಾಕ್ಟ್ರು ಅಂತ ಹೇಳಿದ್ಲಪ್ಪ ಅವಳು. ಅವರು ಒಂದು ಫಾರ್ಮ್ ಹೌಸ್ ಮಾಡಿದಾರಂತೆ, ಮೈಸೂರಿಂದ ಒಂದು ಸ್ವಲ್ಪ ದೂರದಲ್ಲಿ ಇದೆಯಂತೆ.
ಎಷ್ಟು ಚೆನ್ನಾಗಿತ್ತು ಅಂತ ಹೇಳ್ತಾ ಇದ್ಲು. ಪ್ರತಿಯೊಂದು ತರಕಾರಿ, ಆಮೇಲೆ ಹಣ್ಣಿನ ಗಿಡಗಳು ಪ್ರತಿಯೊಂದು ಆರ್ಗ್ಯಾನಿಕ್ಕಾಗಿ ಅವರೇ ಬೆಳೀತಾರಂತೆ, ಅವರೇ ತಿನ್ನೋದಂತೆ, ಬೇರೆ ಯಾರಿಗೂ ಕೊಡೋದಿಲ್ಲ ಅಂತೆ. ತುಂಬ ಚೆನ್ನಾಗಿತ್ತು ಅಂತ ಹೇಳ್ತಾ ಇದ್ಲು. ಬೇರೆ ಯಾರಿಗೂ ಅಂದರೆ ಮಾರಕ್ಕೆ ಆ ಥರ ಎಲ್ಲ ಕೊಡೋದಿಲ್ಲ ಅಂತ, ಅವ್ರ ಮನೆ ಮಟ್ಟಿಗೆ ಎಷ್ಟು ಬೇಕೋ ಅಷ್ಟು ತರಕಾರಿಗಳು, ಹಣ್ಣುಗಳು, ಅದು ಏನೇನೋ ಥರ ಹಣ್ಣುಗಳೆಲ್ಲ ಕೊಟ್ಟರು ಮಮ್ಮಿ, ತಿಂದ್ವಿ ನಾವು ಅಂತ ಹೇಳಿದ್ಲು. ಸ್ಟ್ರಾಬೆರಿ ಗಿಡ ಇತ್ತಂತೆ, ಅದು ಕೂಡ ಹಣ್ಣಾಗಿತ್ತಂತೆ. ಅವಳು ಅದೇ ಹೇಳ್ತಾ ಇದ್ಲು, ಅದು ಇಲ್ಲಿ ವೆದರಿಗೆ ಬರೋದಿಲ್ಲ ಅಂತೆಲ್ಲ ಹೇಳ್ತಾರೆ ಮಮ್ಮಿ, ಅಲ್ಲಿ ಎಷ್ಟು ಚೆನ್ನಾಗಿ ಬಿಟ್ಟಿತ್ತು ಗೊತ್ತಾ. ನಾವು ಒಂದ್ಸಲ ಸೂಪರ್ ಮಾರ್ಕೆಟಿಂದ ಸ್ಟ್ರಾಬೆರಿ ತಂದಿದ್ವಿ, ಎಲ್ಲಿ ಸ್ಪಾರಲ್ಲಿ ಅನಿಸುತ್ತೆ, ಅದು ಎಷ್ಟು ಕೆಟ್ಟದಾಗಿತ್ತು ಗೊತ್ತಾ. ಅವಳೇ ಹೇಳ್ತಾ ಇದ್ಲು, ಅದು ತಂದಿದ್ದು ಎಷ್ಟು ಕೆಟ್ಟದಾಗಿತ್ತಲ್ಲ, ಅಲ್ಲಿ ಎಷ್ಟು ಚೆನ್ನಾಗಿತ್ತು ಅಂತ ಹೇಳ್ತಾ ಇದ್ಲು. ಹಾಗೆಯೇ ಅವಳು ನಾ ಮಾಡಿರೋ ಪಲ್ಯ ತಿನ್ನಲಿಲ್ಲ, ಅವ್ರ ಅಮ್ಮಮ್ಮ ಮಾಡಿರೋ ಕೆಸಿನ ಸೊಪ್ಪಿನ ಪಲ್ಯನ ತಿಂತಾ ಇದ್ದಾಳೆ. ಹಾಗೆ ನಾನು ದಾಲ್ ಮಾಡೋದಕ್ಕೆ ಕೂಡ ಎಲ್ಲ ತರಕಾರಿಗಳನ್ನೂ ಕೂಡ, ಸಾರಿ ತರಕಾರಿ ಅಂತದ್ದು ಈರುಳ್ಳಿ ಹಾಗೆ ಟೊಮೆಟೊನೂ ಕೂಡ ಹೆಚ್ಚಿ ಇಟ್ಕೊಂಡಿದ್ದೀನಿ. ನಮ್ಮ ಮನೆಯವರು ಬೇಗ ಬಂದಿದ್ರಲ್ಲ, ನಮ್ಮ ಮನೆಯವ್ರಿಗೆ ಹೇಳಿದೆ ದಾಲ್ ಮಾಡಿರಿ ನೀವು ಚೆನ್ನಾಗಿ ಮಾಡ್ತೀರಾ ಅಂತ. ನಮ್ಮ ಮನೆಯವರಿಗೆ ಅಡುಗೆ ಮನೆಯೇ ಮರ್ತೋದಂಗೆ ಆಗಿಬಿಟ್ಟಿದೆ. ಇಲ್ಲ ಇಲ್ಲ ನೀನೇ ಮಾಡು ಅಂತ ಹೇಳಿದ್ರು. ನನಗೆ ಯಾಕೋ ಅವ್ರ ಕೈಯಲ್ಲಿ ಊಟ ಮಾಡಬೇಕು ಅಂತ ಆಸೆ ಆಗಿದೆ, ಆದರೆ ಅವರು ಮಾಡಿ ಕೊಡ್ತಾ ಇಲ್ಲ. ಹಾಗೆ ಚಿನ್ನಿ ತಿಂಡಿ ತಿಂತಾ ಇದ್ಲಲ್ವ, ಮತ್ತು ಸುಮ್ಮನೆ ನಿಲ್ಲದೇನು ಅಂತ ಹೇಳಿ ನಾನು ದಾಲಿಗೆ ಕೂಡ ರೆಡಿ ಮಾಡ್ತಾ ಇದ್ದೀನಿ. ಊರಲ್ಲಿ ನನ್ನ ಚಿಕ್ಕಪ್ಪನ ಮಗ ಪಾಪ ಹೇಳಿದ್ದ, ಅಕ್ಕ ದಾಲ್ ಮಾಡು ಅಂತ ಹೇಳಿದ್ದ ಪಾಪ. ನನಗೆ ಊರಲ್ಲಿ ಇದ್ದು ಬಂದಂಗೆ ಅನ್ನಿಸ್ತಿಲ್ಲ. ಅವನು ಪಾಪ ಕೇಳಿದ್ದಾದರೆ ನಾವು ಒಂದಿನನೂ ಅವನಿಗೆ ದಾಲ್ ಮಾಡಿಕೊಟ್ಟಿಲ್ಲ. ನೆಕ್ಸ್ಟ್ ಸಲ ಹೋದಾಗಾದರೂ ಒಂದಿನ ದಾಲ್ನ ಮಾಡಿ ಕೊಡಬೇಕು. ಆದರೆ ನನಗೆ ನಾನು ಮಾಡಿದ್ದಕ್ಕಿಂತನೂ ನಮ್ಮ ಮನೆಯವ್ರು ಮಾಡಿದ್ದು ಇಷ್ಟ ಆಗುತ್ತೆ. ಆದರೆ ಇವತ್ತು ಅವರೇ ಹೇಳಿದ್ರು ತುಂಬ ಚೆನ್ನಾಗಿ ಮಾಡಿದೀಯಾ ಅಂತ ಹೇಳಿದ್ರು. ನಮ್ಮನೇಲಿ ಏನು ಗೊತ್ತಾ, ನಾನು ಬರೀ ದಾಲ್ ಮಾಡಿದೆ ಅಲ್ಲ, ಚಿನ್ನಿ ದಾಲ್ ಜೊತೆಗೆ ಒಂಚೂರು ಏನದು ಆಲೂ ಮತ್ತು ಬೆಂಡಿ ಫ್ರೈ ಮಾಡು ಅಂತ ಹೇಳಿದ್ಲು. ಹಾಗಾಗಿ ಅವಳು ಆಲೂಗಡ್ಡೆನ ಅವಳೇ ಹೆಚ್ಚಿ ಕೊಟ್ಟಳು. ಹಾಗಾಗಿ ಅದನ್ನು ಕೂಡ ನಾನು ಮಾಡಿದೆ. ಅದೇನು ಬೇಗ ಆಗಿಬಿಡುತ್ತೆ. ನೀವು ದಾಲ್ ಜೊತೆಗೆ ಆಲೂ ಬೆಂಡಿ ಫ್ರೈ ಮಾಡ್ಕೊಳ್ಳಿ, ಸೂಪರಾಗಿರುತ್ತೆ. ಅದೆರಡರ ಕಾಂಬಿನೇಷನ್ನು ತುಂಬ ಚೆನ್ನಾಗಿರುತ್ತೆ. ಬೆಂಡೆಕಾಯಿ ನಾನು ಸ್ವಲ್ಪ ಹಾಕಿದೆ, ಯಾಕಂದರೆ ಅದು ಬೇಯೋದು ಲೇಟ್ ಆಗುತ್ತೆ ಅಂತೇಳಿ. ಆಲೂಗಡ್ಡೆನ ಮಾತ್ರ ಸ್ವಲ್ಪ ಎರಡು ಆಲೂಗಡ್ಡೆ ದೊಡ್ಡ ದೊಡ್ಡದನ್ನು ಹಾಕಿದೆ. ಏನೂ ಇಲ್ಲ, ಜಸ್ಟ್ ಒಗ್ಗರಣೆಗೆ ನಾನು ಜೀರಿಗೆ ಮತ್ತು ಸಾಸಿವೆ ಹಾಕಿದ್ದೀನಿ. ಹಾಗೆಯೇ ಸ್ವಲ್ಪ ಕರಿಬೇವು ಹಾಕಿದ್ದೀನಿ. ಆನಂತರ ಈರುಳ್ಳಿನ ಉದ್ದುದ್ದ ಕಟ್ ಮಾಡಿ 2 ಈರುಳ್ಳಿನ ಹಾಕಿದ್ದೀನಿ. ಹಾಗೆ ಆಲೂಗಡ್ಡೆನ ಈ ಥರ ಚೌಕ ಚೌಕ ಆಗಿ ಕಟ್ ಮಾಡ್ಕೋಬೇಕು. ಸಣ್ಣದಾಗಿ ಕಟ್ ಮಾಡಿದ್ರೆ ಬೇಗ ಬೇಯುತ್ತೆ. ಒಂದು ಟೊಮೆಟೊನ ಹಾಕಿದ್ದೀನಿ, ಒಂದೆರಡು ಬೆಂಡೆಕಾಯಿ ಮಾತ್ರ ಹಾಕಿದ್ದೀನಿ. ತುಂಬ ಹಾಕಿದ್ರೆ ಬೇಯೋದು ಲೇಟ್ ಆಗುತ್ತೆ ಅಂತ. ಫಸ್ಟು ನಾನು ಬೆಂಡೆಕಾಯಿನ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡೆ. ಅದೊಂದು ಸ್ವಲ್ಪ ಬೆಂದಿದೆ ಅನ್ನೋ ಟೈಮಲ್ಲಿ ಇದಕ್ಕೆ ನಾನು ಆಲೂಗಡ್ಡೆ ಹಾಕ್ಬಿಟ್ಟು ಚೂರೇ ಚೂರು ಅಚ್ಕಾರದ ಪುಡಿ, ಚೂರು ಅರ್ಶಿಣದ ಪುಡಿ, ಕೊತ್ತಂಬರಿ ಪುಡಿನ ಸ್ವಲ್ಪ ಜಾಸ್ತಿ ಹಾಕಬೇಕು. ಆವಾಗ ಅದು ಟೇಸ್ಟು ಚೆನ್ನಾಗಿರುತ್ತೆ. ಹೆಚ್ಚೋದು ಮಾತ್ರ ಈ ಥರ ಚೌಕ ಚೌಕ ಹೆಚ್ಚಿದ್ರೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಬೀಟ್ರೋಟ್ ಎಲ್ಲ ಹೆಚ್ಚುತ್ತಾರೆ ಗೊತ್ತಾ ಹೋಟೆಲ್ಗಳಲ್ಲಿ, ಆ ಥರ ಹೆಚ್ಚಿದ್ರೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಇದೇನೋ ಒಂದು 10 ನಿಮಿಷದಲ್ಲಿ ಆಗಿಬಿಡುತ್ತೆ. ಆ ದಾಲ್ ಜೊತೆಗೆ ಈ ಕಾಂಬಿನೇಷನ್ನು, ಆಮೇಲೆ ಇದ್ರ ಜೊತೆಗೆ ಉದ್ದಿನ ಹಪ್ಪಳ ಇದ್ದರೆ ಸೂಪರಾಗಿರುತ್ತೆ. ಹಾಗೆಯೇ ನಿಂಬೆಹಣ್ಣಿನ ಉಪ್ಪಿನಕಾಯಿ ಇರಬೇಕು ಇದ್ರ ಜೊತೆಗೆ.
Our hearts Speed to the city streets, we began to feel the fire. We rise like tall buildings as the chemicals, they take us higher. The night's young.
ಹಾಗೆಯೇ ಊರಿಂದ ಬಂದಮೇಲೆ ನನ್ನ ರುಟೀನ್ ಈ ಥರ ಇತ್ತು. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾಳೆ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ವ್ಲಾಗ್ ಜೊತೆ ಬರ್ತೀನಿ, ಕಾಯ್ತಾ ಇರಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.